ಶ್ರೀ ವ್ಯಾಸರಾಜರು ದೇಶದ ಹಲವು ಭಾಗಗಳಲ್ಲಿ ಪ್ರವಾಸ ಹೊರಟಂತ ಸಂದರ್ಭದಲ್ಲಿ ವಿಶೇಷವಾಗಿ ನದಿಯ ತಟದಲ್ಲಿ ಆಂಜನೇಯನ ಒಂದು ಪ್ರತಿಷ್ಠಾಪನೆ ಮಾಡ್ತಿದ್ರು. ಆ ಥರದ ವಿಶೇಷವಾದಂಥ ಸಂದರ್ಭ ರಾಮನಾಥಪುರಕ್ಕೆ ಬಂದಂಥ ಸಂದರ್ಭದಲ್ಲಿ ಕೂಡ ಇಲ್ಲಿ ಒಂದು ಆಂಜನೇಯನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮುಖ್ಯ ಪ್ರಾಣಾಂಜನೇಯನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಜನ ಇಲ್ಲೆಲ್ಲ ಶ್ರೀ ವ್ಯಾಸಾಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಇದು ಪ್ರಸಿದ್ಧಿ ಹೊಂದಿದೆ. ಈ ಆಂಜನೇಯ ಕೂಡ ಬಹಳ ವಿಶೇಷತೆಗಳನ್ನ ಒಳಗೊಂಡಿದೆ. ಅದೇನು ಎತ್ತ ಅರ್ಚಕರನ್ನ ಕೇಳೋಣ ಬನ್ನಿ.
ಇದು ವ್ಯಾಸರಾಯರು ಪ್ರತಿಷ್ಠಾಪನೆ ಮಾಡಿರೋದು. ಆರ್ನೂರ ಇಪ್ಪತ್ತೊಂಬತ್ತು ವರ್ಷ ಹಳೆಯ ದೇವಸ್ಥಾನ. ಇದರಲ್ಲಿ ಹನುಮ, ಭೀಮ, ಮಧ್ವ ಅಂತ ಹೇಳಿ ಮೂರು ಅವತಾರ ಇದೆ. ಇದು ಕಾವೇರಿ ನದಿಯ ದಂಡೆ ಮೇಲೆ ಇದೆ. ಮದ್ದೂರಲ್ಲೂ ಇದೇ ಟೈಪ್ ಇದೆ ದೇವಸ್ಥಾನ. ಆದ್ರಿಂದ ಇದು ವಿಶೇಷವಾಗಿರೋದು.
ಯಾವ ರೀತಿ ಹಂಗೆ ಹೇಳ್ಬೋದಾ?
ಅಂದ್ರೆ ಶಿಕೆ ಇದೆ ಮಧ್ವಾಚಾರ್ಯರದು, ಮತ್ತೆ ಗದೆ ಭೀಮನ್ ಗದೆ ಇದೆ.
ಹಾ ಹಾ ಹಾ
ಆ, ಹಾಗಾಗಿ ಮತ್ತೆ ವ್ಯಾಸರಾಯರದು ಸೌಗಂಧಿಕಾ ಪುಷ್ಪ ಅಂತ ಹೇಳಿ ಅದೊಂದು ವಿಶೇಷವಾಗಿರುತ್ತೆ. ಅದು.
ಪುಷ್ಪ ಹಿಡ್ದಿದಾರಲ್ಲ ಅದು.
ಹೌದು,
ಸೊ ಇಲ್ಲಿ ಬಿಟ್ರೆ ಮತ್ತೆ ಮತ್ತೆ ಎಲ್ಲಿದೆ ಇದು?
ಮದ್ದೂರು.
ಅಂದ್ರೆ ಜಗತ್ತಲ್ಲಿ ಎರಡು ಕಡೆ ಅಷ್ಟೇನಾ?
ಅಂದ್ರೆ ಅವರು ತುಂಬಾ ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೊಂಬತ್ತನೇದು.
ಹಾ ಹಾ ಹೌದು ಹೌದು. ವ್ಯಾಸರ.